ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿ ಮನೆಗೆ ಚಿನ್ನಯ್ಯ ಭೇಟಿ ನೀಡಿದ್ದ ವಿಚಾರ ಏನಿದೆ, ಚಿನ್ನಯ್ಯ ಭೇಟಿ ನೀಡಿದ್ದ ವಿಡಿಯೋ ಪಾರ್ಟ್ ನಂಬರ್ 2 ಈಗ ರಿಲೀಸ್ ಆಗಿದೆ. 2023ರ ಆಗಸ್ಟ್ನಲ್ಲಿ ತಿಮರೋಡಿ ಮನೆಗೆ ಚಿನ್ನಯ್ಯ ಭೇಟಿ ನೀಡಿದ್ದ ಎನ್ನಲಾಗ್ತಾ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಪಾರ್ಟ್ ನಂಬರ್ 2 ಆ ವಿಡಿಯೋ ಈಗ ರಿಲೀಸ್ ಆಗಿದೆ. ತಿಮರೋಡಿ ಮನೆಗೆ ಮೊದಲ ಬಾರಿ ಭೇಟಿ ನೀಡಿದ್ದ ಚಿನ್ನಯ್ಯ, ಆ ಭೇಟಿ ನೀಡಿದ್ದಕ್ಕೆ ಸಂಬಂಧಪಟ್ಟ ವಿಜುವಲ್ಸ್ ಕೂಡ ಈಗ ಲಭ್ಯವಾಗಿದೆ. ಚಿನ್ನಯ್ಯ ಹಾಗೂ ತಿಮ್ರೋಡಿಗೆ ಏನ್ ಸಂಬಂಧ ಅಂತ ಬಂದಾಗ ಶುರುವಿನಲ್ಲಿ ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತಾನೆ ಹೇಳ್ತಾ ಇದ್ರು. ಆದ್ರೆ ಕೊನೆಗೆ ಗೊತ್ತಾಗಿದ್ದು ಇವರೆಲ್ಲರೂ ಕೂಡ ಒಂದೇ ಟೀಮ್ ಅಂತ. ಈಗಾಗಲೇ ತಿಮರೋಡಿಯವರ ಮನೆಗೂ ಹೋಗಿ SIT ಅಧಿಕಾರಿಗಳು ಮಾಹಿತಿ ಜಾಲಾಡಿದ್ದಾರೆ. ನೋಡಿ, ಚಿನ್ನಯ್ಯ ಕಂಪ್ಲೇಂಟ್ ಮಾಡೋದಕ್ಕೆ ಬಿಡ್ಲೇ ಇಲ್ಲ, ಅಲ್ಲಿಂದ ಓಡಿಸಿದ್ರು, ಹೀಗೆ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿರೋದು, ಮಾತಾಡಿರೋದು, ಇವೆಲ್ಲದಕ್ಕೂ ಸಂಬಂಧಪಟ್ಟ ವಿಜುವಲ್ಸ್ ಈಗ ಲಭ್ಯವಾಗಿದೆ. ಚಿನ್ನಯ್ಯ ಹಾಗೂ ತಿಮರೋಡಿ ಅವರು ಕೂತು ಮಾತುಕತೆ ನಡೆಸಿದಂಥ ವಿಡಿಯೋ ಗಮನಿಸ್ತಾ ಇದ್ದೀರಾ ನೀವು.